ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಸುದಿಯ ಜೊತೆ ತನ್ನ ಅಪ್ಪನ ಸಾವಿನ ವಿಷಯವನ್ನು ಮತ್ತೊಂದಷ್ಟು ಹೊತ್ತು ಮಾತನಾಡಿ, ಜೊತೆಗೆ ತಾನೇ ಸಾಮ್ರಾಟ್ನ ವೈಫ್ ಅನ್ನೋ ಸತ್ಯವನ್ನು ಯಾರಿಗೂ ಹೇಳಬೇಡ ಎಂದು ಹೇಳಿದ ಸಿರಿಯ ಮಾತಿಗೆ ಒಲ್ಲದ ಮನಸ್ಸಿನಿಂದಲೇ ಒಪ್ಪಿಕೊಂಡಿದ್ದ ಸುದೀಪ್. ಸಾಯಂಕಾಲದ ಸಮಯಕ್ಕೆ ಮನೆಗೆ ಬಂದಿದ್ದಳು ಸಿರಿ. ಅವಳನ್ನು ನೋಡುತ್ತಿದ್ದ ಹಾಗೆ ಪ್ರೀತಿಯಿಂದ ಮಾತನಾಡಿಸಿದರು ವಸುಂಧರಾ. ಈಗಾಗಲೇ ತನ್ನಿಂದ ಮನೆಯವರೆಲ್ಲ ದುಃಖದಲ್ಲಿ ಇದ್ದಾರೆ ಎಂದು ಗೊತ್ತಾಗಿದ್ದ ಸಿರಿಗೆ ಇನ್ನು ಅವರಿಗೆ ಬೇಸರ ಮಾಡಲು ಇಚ್ಛಿಸದೆ ತನ್ನ ನೋವನ್ನು ತನ್ನ ಒಳಗೆ ಇಟ್ಟುಕೊಂಡು ಎಲ್ಲರ ಎದುರು ಮೊದಲಿನ ಹಾಗೆ ಮಾತನಾಡಿಕೊಂಡು ಇರಬೇಕು ಎಂದುಕೊಂಡು ಬಂದಿದ್ದಳು. ವಸುಂಧರಾ ಅವರ ಪ್ರೀತಿ ತುಂಬಿದ ಮಾತಿಗೆ ಅವಳು ಸಹ ಪ್ರೀತಿಯಿಂದಲೇ ಮಾತನಾಡಿಸಿ ಹಾಗೆ ಮನೆಯವರ ಎಲ್ಲರ ಜೊತೆಯಲ್ಲಿಯೂ ಮಾತನಾಡಿ ತನ್ನ ರೂಮಿಗೆ ಬಂದಿದ್ದಳು. ಅಂದು ಸಾಮ್ರಾಟ್ಗೆ ನೈಟ್ ಶೂಟ್ ಇದ್ದ ಕಾರಣ ಶೂಟಿಂಗ್ಗೆ ಹೋಗಿದ್ದ. ಒಳಗೆ ಬಂದು ಫ್ರೆಶ್ ಆದವಳು ಒಬ್ಬಳೇ ರೂಮಿನಲ್ಲಿ ಕೂರದೆ ಕೆಳಗಡೆ ಬಂದು ಎಲ್ಲರ ಜೊತೆ ಮಾತನಾಡುತ್ತಾ ಕುಳಿತುಕೊಂಡಳು. ಕುಳಿತಿದ್ದ ಸಿರಿಯ ಬಳಿಗೆ ಬಂದ ಯಶ್, ಚಿಕ್ಕಿ ಇವತ್ತು ಮಾಮ್ ಕೊಟ್ಟ ಹೋಮ್ವರ್ಕ್ನ ನಾನು ಚೆನ್ನಾಗಿ ಮಾಡಿದೆ ಅಂತ ನನ್ನ ಕೈ ಮೇಲೆ ಎರಡು ಸ್ಟಾರ್ ಹಾಕಿದ್ದಾರೆ ನೋಡಿ ಇಲ್ಲಿ ಎಂದು ಮುದ್ದಾಗಿ ಹೇಳುತ್ತಾ ತನ್ನ ಕೈಯನ್ನು ಮುಂದೆ ಮಾಡಿ ತೋರಿಸಿದ ಯಶ್. ಸ್ಕೂಲ್ನಿಂದ ಬಂದಾಗಿನಿಂದಲೂ ಟೀಚರ್ ಬರೆದಿರುವ ಸ್ಟಾರ್ ಅಳಿಸಿ ಹೋಗದಂತೆ ನಿಗಾ ವಹಿಸಿದ್ದನು. ಆಗ ಅವನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡವಳು, ಹೌದಾ, ವೆರಿ ಗುಡ್, ಹೀಗೆ ಎಲ್ಲದರಲ್ಲೂ ಚೆನ್ನಾಗಿ ಓದಿ ಗುಡ್ ಅನ್ನಿಸಿಕೊಳ್ಳಬೇಕು ಓಕೆನಾ ಎಂದಳು ಅವನ ಕೆನ್ನೆಗೆ ಮುತ್ತು ಕೊಡುತ್ತಾ. ಆಗ ಮಧ್ಯ ಮಾತನಾಡಿದ ಆದವ್, ಅತ್ತಿಗೆ ಅವನ ಮಾತು ನಂಬಬೇಡಿ, ಬರೀ ಸುಳ್ಳೇ ಹೇಳ್ತಾನೆ ಅವನು. ಹೇಳಬೇಕು ಅಂದರೆ ನಿನ್ನೆ ಅವನ ಹೋಮ್ವರ್ಕ್ನ ಮಾಡಿಕೊಟ್ಟಿದ್ದು ನಾನು. ಆದಿ ನನಗೆ ತುಂಬ ನಿದ್ದೆ ಬರ್ತಿದೆ, ಸ್ವಲ್ಪ ಹೋಮ್ವರ್ಕ್ ಮಾಡಿಕೊಡು, ಅಷ್ಟರಲ್ಲಿ ನಾನು ಸ್ವಲ್ಪ ಹೊತ್ತು ಮಲಗಿ ನಿದ್ದೆ ಮಾಡಿಬಿಡ್ತೀನಿ ಅಂತ ನನಗೆ ಪೂಸಿ ಹೊಡೆದು ಹೋಮ್ವರ್ಕ್ ಮಾಡಿಸಿಕೊಂಡ. ಈಗ ನೋಡಿದರೆ ನಿಮ್ಮ ಹತ್ತಿರ ತಾನೇ ಮಾಡಿದ್ದು ಅಂತ ಸುಳ್ಳು ಹೇಳುತ್ತಿದ್ದಾನೆ ಎಂದನು. ಎಲ್ಲರ ಮುಂದೆ ಸತ್ಯ ಹೇಳಿ ತನ್ನನ್ನು ಸಿಕ್ಕಿ ಹಾಕಿಸಿದ್ದಕ್ಕೆ ಆದವ್ನನ್ನೇ ದುರುಗಿಟ್ಟಿ ನೋಡಿದ ಯಶ್. ಆಗ ಅಲ್ಲೇ ಇದ್ದ ಆರಾಧನಾ ಅವರು ಹೋಮ್ವರ್ಕ್ನ ಆದಿ ಕೈನಲ್ಲಿ ಮಾಡಿಸಿಕೊಂಡಿದ್ದಾನೆ ಎಂದು ಕೇಳಿ ಯಶ್ನ ಕಿವಿ ಹಿಂಡಿದವರು, ಹಾಗಿದ್ರೆ ಡೈಲಿ ನೀನು ಆದವ್ ಕೈನಲ್ಲೇನಾ ಹೋಮ್ವರ್ಕ್ ಮಾಡಿಸಿಕೊಳ್ಳೋದು, ಅದಕ್ಕೇನಾ ನಾನು ಹೇಳಿಕೊಡ್ತೀನಿ ಬಾ ಅಂದಾಗಲೆಲ್ಲ ನೀವು ಹೇಳಿಕೊಡೋದು ನನಗೆ ಅರ್ಥ ಆಗಲ್ಲ ಮಮ್ಮಿ, ನಾನು ಆದಿ ಹತ್ತಿರ ಹೇಳಿಸಿಕೊಳ್ಳುತ್ತೀನಿ ಅಂತ ಹೇಳೋದು ಎಂದು ಮಗನನ್ನು ತರಾಟೆಗೆ ತೆಗೆದುಕೊಂಡಿದ್ದರು. ಆಗ ಯಶ್, ಆ ಮಮ್ಮಿ ಕಿವಿ ನೋವಾಗ್ತಿದೆ ಬಿಡಿ ಎಂದು, ನೀವು ಯಾಕೆ ಬೆಳಗ್ಗೆ ಮಲಗೋಕೆ ಬಿಡದ ಬೇಗ ಏಳಿಸೋದು, ಅದಕ್ಕೆ ನನಗೆ ರಾತ್ರಿ ಬೇಗ ನಿದ್ದೆ ಬರುತ್ತೆ, ಅದಕ್ಕೆ ಹೋಮ್ವರ್ಕ್ನ ಆದಿ ಹತ್ತಿರನೇ ಮಾಡಿಸಿಕೊಳ್ಳೋದು ಎಂದು ಹೇಳಿದ ಯಶ್ ಮಾತಿಗೆ ಅವನ ಕೈ ಬಿಟ್ಟು ತಮ್ಮ ಬಾಯಿ ಮೇಲೆ ಕೈ ಇಟ್ಟುಕೊಂಡವರು, ಏನು? ಬೆಳಿಗ್ಗೆ ಬೇಗ ಏಳಿಸುತ್ತೀನಾ? ಎಂಟು ಮೂವತ್ತಕ್ಕೆ ಇರೋ ಸ್ಕೂಲಿಗೆ ಎಂಟು ಗಂಟೆಗೆ ಏಳಿಸಿದರೂ ಅದು ಬೇಗನಾ ನಿನಗೆ ಎಂದು ದೊಡ್ಡ ಕಣ್ಣು ಬಿಡುತ್ತಾ ಪ್ರಶ್ನಿಸಿದರು. ಹ್ಞೂ ಹೌದು, ಇನ್ನೂ ಹತ್ತು ನಿಮಿಷ ನೀವು ಮಲಗೋಕೆ ಬಿಡಬೇಕಿತ್ತು. ಆಗ ರಾತ್ರಿ ನನಗೆ ನಿದ್ದೆ ಬೇಗ ಬರ್ತಾ ಇರಲಿಲ್ಲ. ನನ್ನ ಹೋಮ್ವರ್ಕ್ನ ನಾನೇ ಮಾಡುತ್ತಿದ್ದೆ ಎಂದು ಮುಖ ಊದಿಸಿಕೊಂಡು ಹೇಳಿದವನದ್ದು ತನ್ನ ಅಮ್ಮನ ಮೇಲೆ ಮುಗಿಯದ ದೂರುಗಳು. ಅವನ ಈ ರೀತಿಯ ತುಂಟಾಟಗಳೇ ಮನೆಯವರೆಲ್ಲರಿಗೂ ಖುಷಿ ಕೊಡೋದು. ಅವನ ತುಂಟ ತರಲೆ ಮಾತುಗಳನ್ನ ಕೇಳಿ ಮನೆಯವರೆಲ್ಲರ ಮುಖದಲ್ಲೂ ನಗು ಮೂಡಿಸಿತ್ತು. ಅದರ ಜೊತೆ ಸಿರಿಯೂ ನಗುತ್ತಿದ್ದಳು. ತನ್ನ ನೋವನ್ನು ಮರೆತು ಮನೆಯವರೆಲ್ಲರ ಜೊತೆ ಮೊದಲಿನ ಹಾಗೆ ಬೆರೆಯುತ್ತಿದ್ದ ಸಿರಿಯನ್ನು ನೋಡಿ ವಸುಂಧರಾ ಅವರ ಮನಸ್ಸಿಗೆ ಅದೆಷ್ಟೋ ಸಮಾಧಾನವಾಗಿತ್ತು. ಸಾಮ್ರಾಟ್ ಶೂಟಿಂಗ್ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಮಧ್ಯರಾತ್ರಿಯಾಗಿತ್ತು. ಅವನಿಗೆ ಶೂಟಿಂಗ್ ಮುಗಿಸಿ ಎಷ್ಟೊತ್ತಿಗೆ ಮನೆಗೆ ಬಂದರೂ ಸಹ ಸ್ನಾನ ಮಾಡಿಯೇ ಅಭ್ಯಾಸ. ಹಾಗಾಗಿ ಬಂದವನೇ ಸ್ನಾನಕ್ಕೆ ಹೋಗಲೆಂದು ಬಟ್ಟೆಗಾಗಿ ತನ್ನ ವಾರ್ಡ್ರೋಬ್ ಓಪನ್ ಮಾಡಿದವನಿಗೆ ತನ್ನ ಬಟ್ಟೆಯ ಜೊತೆ ಸಿರಿಯ ಬಟ್ಟೆಗಳು ಇರುವುದನ್ನು ನೋಡಿ ಹುಬ್ಬುಗಂಟು ಮಾಡಿದ. ತನ್ನ ಯಾವ ವಸ್ತುಗಳನ್ನು ಮುಟ್ಟುವ ಹಾಗೆ ಇಲ್ಲ ಎಂದು ಅಗ್ರಿಮೆಂಟ್ಗೆ ಸೈನ್ ಮಾಡಿಸಿಕೊಂಡ ಪುಣ್ಯಾತ್ಮ ಅವನು. ಹೀಗಿರುವಾಗ ತನ್ನ ವಾರ್ಡ್ರೋಬ್ ಶೇರ್ ಮಾಡೋಕೆ ಅವಕಾಶ ಮಾಡಿಕೊಡುವನೇ? ಸಿಟ್ಟಿನಲ್ಲಿ ಸಿರಿಯನ್ನು ಕೂಗಬೇಕು ಎಂದುಕೊಂಡವನಾದರೂ ಇಷ್ಟು ಹೊತ್ತಿನಲ್ಲಿ ಈ ವಿಷಯದ ಕುರಿತು ಜಗಳ ಆಡೋದು ಸರಿಯಲ್ಲ, ಬೆಳಿಗ್ಗೆ ವಿಚಾರಿಸಿಕೊಳ್ಳುತ್ತೀನಿ ಎಂದು ಗೊಣಗಿಕೊಂಡವನು ತನ್ನ ಬಟ್ಟೆಗಳನ್ನ ತೆಗೆದುಕೊಂಡು ಬಾತ್ರೂಮ್ ಸೇರಿಕೊಂಡ. ಸ್ನಾನ ಮುಗಿಸಿ ಮಲಗಲೆಂದು ಬಂದವನಿಗೆ ಸಿರಿ ಬೆಡ್ನ ಮಧ್ಯಭಾಗದಲ್ಲಿ ಮಲಗಿರುವುದನ್ನು ನೋಡಿ ಹಣೆ ತೀಡಿಕೊಂಡ. ಸಾಮ್ರಾಟ್ ಇಲ್ಲದಿದ್ದ ಕಾರಣ ಅವನು ಇಂದು ಮನೆಗೆ ಬರೋದಿಲ್ಲವೇನೋ ಎಂದುಕೊಂಡ ಸಿರಿ ಆರಾಮಾಗಿ ಬೆಡ್ ಮೇಲೆ ಮಲಗಿಕೊಂಡಿದ್ದಳು. ಅವಳ ಹತ್ತಿರ ಬಂದವನಿಗೆ ಅವಳಾಗಲೇ ಡೀಪ್ ಸ್ಲೀಪ್ನಲ್ಲಿ ಇರುವುದು ಗೊತ್ತಾಗಿತ್ತು. ಆಲ್ರೆಡಿ ಮಲಗಿಬಿಟ್ಟಿದ್ದಾಳೆ, ಈಗ ಏಳಿಸಿದರೆ ಡಿಸ್ಟರ್ಬ್ ಆಗುತ್ತೆ ಎಂದುಕೊಂಡವನು ಬಳಿಕ, ನಾನು ಯಾವಾಗ ಹುಡುಗಿಯರ ಬಗ್ಗೆ ಇಷ್ಟು ಸಾಫ್ಟಾಗಿ ಯೋಚಿಸೋದಕ್ಕೆ ಶುರು ಮಾಡಿದೆ? ಈ ಹುಡುಗಿಯರಿಗೆ ಜಾಸ್ತಿ ಸದರ ಕೊಟ್ಟರೆ ತಲೆಯ ಮೇಲೆ ಬಂದು ಕುಳಿತುಕೊಳ್ಳುತ್ತಾರೆ ಎಂದು ತನ್ನಲ್ಲೇ ಹೇಳಿಕೊಂಡವನು, ಸಿರಿ, ಸಿರಿ, ಹೇ ಸಿರಿ, ಏಳು ಮೇಲೆ ಎಂದು ಅವಳ ಹತ್ತಿರ ನಿಂತುಕೊಂಡು ಕೂಗಿದ. ಆದರೆ ಗಾಢ ನಿದ್ದೆಯಲ್ಲಿ ಇದ್ದ ಸಿರಿಗೆ ಅವನು ಕೂಗಿದ್ದು ಗೊತ್ತಾಗಲಿಲ್ಲ. ಆಗ ಇರಿಟೇಷನ್ನಿಂದ ಅವಳ ಕಡೆ ಗುರಾಯಿಸಿದವನಿಗೆ ಅವಳ ತುಟಿಗಳು ಮೂಮೆಂಟ್ ಆಗುತ್ತಿರುವುದು ಕಾಣಿಸಿತು. ಏನೋ ಹೇಳ್ತಾ ಇದ್ದಾಳೆ ಅನ್ನಿಸುತ್ತಲ್ಲ, ಮಲಗಿದ್ದಾಗ ಮಾತಾಡೋ ಕಾಯಿಲೆ ಬೇರೆ ಇದೆ ಅನ್ನಿಸುತ್ತೆ ಇವಳಿಗೆ ಎಂದುಕೊಂಡವನಿಗೆ ಅವಳು ಏನನ್ನ ಹಾಗೆ ಕನವರಿಸುತ್ತಿರಬಹುದು ಎಂದುಕೊಂಡು ಅವಳ ತುಟಿಯ ಬಳಿಗೆ ಇವನ ಕಿವಿ ತಂದನು, ಅವಳು ಹೇಳುತ್ತಿರುವುದನ್ನು ಕೇಳಿಸಿಕೊಳ್ಳುವ ಸಲುವಾಗಿ. ಅಪ್ಪ, ನಿಮ್ಮ ಯಾರು ಎಂದು ಕನವರಿಸುತ್ತಿದ್ದ ಸಿರಿಯ ಮಾತುಗಳು ಸರಿಯಾಗಿ ಕೇಳಿಸಲಿಲ್ಲ ಎಂದರೂ ಅವಳು ತನ್ನ ಅಪ್ಪನ ಬಗ್ಗೆ ಕನವರಿಸುತ್ತಿದ್ದಾಳೆ ಅನ್ನೋದು ಮಾತ್ರ ಅವನಿಗೆ ಗೊತ್ತಾಗಿತ್ತು. ಒಮ್ಮೆ ಅವಳನ್ನೇ ದೀರ್ಘವಾಗಿ ದಿಟ್ಟಿಸಿದ ಸಾಮ್ರಾಟ್. ತನ್ನ ಅಪ್ಪನ ಯೋಚನೆಯಲ್ಲಿ ಮೊದಲಿಗಿಂತ ಸಣ್ಣ ಆಗಿದ್ದಾಳೆ ಅನ್ನಿಸಿತು ಸಾಮ್ರಾಟ್ಗೆ. ನಂತರ ಅವಳ ಮುಖ ನೋಡಿದವನಿಗೆ ಸರಿಯಾಗಿ ನಿದ್ದೆ ಮಾಡದೆ ಅವಳ ಕಣ್ಣೆಲ್ಲ ಒಳಗೆ ಹೋಗಿರೋದನ್ನು ನೋಡಿ ನಿಟ್ಟುಸಿರು ಬಿಟ್ಟ. ಅವಳ ಅಪ್ಪ ಸತ್ತಾಗಿನಿಂದ ಸಿರಿಗೆ ನಿದ್ದೆ ಅಪರೂಪವಾಗಿತ್ತು. ಹೀಗಿರುವಾಗ ಮತ್ತೆ ಅವಳನ್ನು ಏಳಿಸಲು ಮನಸ್ಸಾಗಲಿಲ್ಲ. ಈಗ ತಾನೆಲ್ಲಿ ಮಲಗೋದು ಎಂದುಕೊಂಡವನಿಗೆ ಬೆಡ್ ಮೇಲೆ ಮಲಗೋದನ್ನು ಬಿಟ್ಟರೆ ಬೇರೆ ಆಪ್ಷನ್ ಇರಲಿಲ್ಲ. ಯಾಕೆಂದರೆ ಅವರಿರುವುದು ವಸಿಷ್ಠ ನಿಲಯ ಆಗಿದ್ದರಿಂದ ಅಲ್ಲಿ ಸೋಫಾ ಆಗಲಿ ಎಕ್ಸ್ಟ್ರಾ ಬೆಡ್ ಶೀಟ್ ದಿಂಬುಗಳಾಗಲಿ ಇರಲಿಲ್ಲ. ಆಗ ಸ್ವಲ್ಪ ಹೊತ್ತು ಯೋಚಿಸಿದ ಸಾಮ್ರಾಟ್ಗೆ ಅವಳನ್ನು ಮುಟ್ಟಿದರೆ ತನಗೆ ಅಲರ್ಜಿ ಆಗುವುದಿಲ್ಲ ಎನ್ನುವುದನ್ನು ನೆನಪಿಸಿಕೊಂಡವನು ನಾನೇ ಅವಳನ್ನು ಸೈಡಿಗೆ ಎತ್ತಿ ಮಲಗಿಸಲಾ ಎಂದುಕೊಂಡವನಿಗೆ ಆವತ್ತೇನೋ ಅಲರ್ಜಿ ಆಗಲಿಲ್ಲ, ಬಟ್ ಒಂದು ವೇಳೆ ಇವತ್ತು ಆಗಿಬಿಟ್ಟರೆ ಎಂದುಕೊಂಡವನು ಅದನ್ನು ಖಾತ್ರಿ ಪಡಿಸಿಕೊಳ್ಳುವ ಸಲುವಾಗಿ ತನ್ನ ತೋರು ಬೆರಳಿನಿಂದ ಅವಳ ಕೆನ್ನೆಯನ್ನು ಟಚ್ ಮಾಡಿದ. ಸಾಫ್ಟ್ ಆಗಿದ್ದ ಅವಳ ಕೆನ್ನೆಯನ್ನು ನೋಡಿ ಬೇಬಿ ಸ್ಕಿನ್ ಇವಳದ್ದು ಎಂದುಕೊಂಡ. ನಂತರ ಸ್ವಲ್ಪ ಸಮಯದವರೆಗೂ ಕಾದವನಿಗೆ ಏನೂ ಆಗದಿದ್ದನ್ನು ನೋಡಿ ಇದು ಹೇಗೆ ಸಾಧ್ಯ, ಇವಳೊಬ್ಬಳನ್ನು ಮುಟ್ಟಿದರೆ ಮಾತ್ರ ಹೀಗಾ ಅಥವಾ ನನಗೆ ಇರುವ ಆ್ಯಂಟಿ ವುಮೆನ್ ಡಿಸಾರ್ಡರೇ ಗುಣವಾಯಿತಾ ಎಂದು ತನ್ನಲ್ಲೇ ಕೇಳಿಕೊಳ್ಳುತ್ತಾನೆ. ಆದರೆ ಸದ್ಯಕ್ಕೆ ಅದಕ್ಕೆ ಉತ್ತರ ಸಿಗದಿದ್ದಾಗ ತಲೆ ಕೊಡವಿಕೊಂಡ. ಬೆಳಿಗ್ಗೆಯಿಂದ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಿದ್ದರಿಂದ ಅವನ ಬಾಡಿ ರೆಸ್ಟ್ ಕೇಳುತ್ತಿತ್ತು. ಹಾಗಾಗಿ ಎಷ್ಟೊತ್ತಿಗೆ ಮಲಗುತ್ತೀನೋ ಎನ್ನಿಸುತ್ತಿದ್ದರಿಂದ ಅವನ ಯೋಚನೆಯನ್ನು ಅಲ್ಲಿಗೆ ನಿಲ್ಲಿಸಿ ಸಿರಿಯನ್ನು ಎತ್ತಿಕೊಳ್ಳಲು ಮುಂದಾಗಿದವನಿಗೆ ಮಧ್ಯದಲ್ಲಿ ಅವಳಿಗೆ ಎಚ್ಚರವಾಗಿ ತಾನೇನೋ ಮಾಡಲು ಹೊರಟಿದ್ದೀನಿ ಎಂದು ತಪ್ಪು ತಿಳಿದು ಬಿಟ್ಟರೆ ಎಂದುಕೊಂಡು ಸಿರಿಯ ಮುಖವನ್ನು ದಿಟ್ಟಿಸಿದ. ಇವಳು ಮಲಗಿರೋ ರೇಂಜ್ಗೆ ಪಕ್ಕದಲ್ಲಿ ಬಾಂಬ್ ಬ್ಲಾಸ್ಟ್ ಆದರೂ ಎದ್ದೇಳೋ ಲಕ್ಷಣ ಕಾಣುತ್ತಿಲ್ಲ ಎಂದು ತನ್ನ ತೋಳಿನಲ್ಲಿ ಅವಳನ್ನು ಎತ್ತಿಕೊಂಡನು. ಅಷ್ಟರಲ್ಲಿ ಯಾವುದೋ ಕೆಟ್ಟ ಕನಸನ್ನು ಕಾಣುತ್ತಿದ್ದೀನಿ ಎನ್ನುವಂತೆ ಸಾಮ್ರಾಟ್ ತೊಟ್ಟಿದ್ದ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವನ ಕತ್ತಿನ ಹತ್ತಿರ ಮುಖ ಹುದುಗಿಸಿದಳು ಸಿರಿ. ಅವಳ ರೀತಿಗೆ ಕೆಲವು ಕ್ಷಣ ಸಾಮ್ರಾಟೇ ತಬ್ಬಿಬ್ಬಾದ. ಅವಳ ಬಿಸಿ ಉಸಿರು ಅವನ ಕುತ್ತಿಗೆಯನ್ನು ಸೋಕುತ್ತಿದ್ದರೆ ಏನೋ ಒಂದು ರೀತಿಯ ಫೀಲಿಂಗ್ ಆಗುತ್ತಿತ್ತು ಅವನಲ್ಲಿ. ಆ ಫೀಲಿಂಗ್ಗೆ ಏನು ಹೆಸರು ಎನ್ನುವ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ನಂತರ ಅವಳ ಮುಖವನ್ನೇ ದಿಟ್ಟಿಸಿದ. ನಿದ್ದೆಯಲ್ಲಿಯೇ ಆಗಾಗ ಬದಲಾಗುತ್ತಿರುವ ಅವಳ ಮುಖಭಾವವೇ ಹೇಳುತ್ತಿತ್ತು ಅವಳು ಯಾವುದೋ ಇಷ್ಟ ಇಲ್ಲದ ಕನಸನ್ನು ಕಾಣುತ್ತಿದ್ದಾಳೆ ಎಂದು. ನಿದ್ದೆಯಲ್ಲಿ ಇರುವ ಅವಳ ಮುಖ ಇನೋಸೆನ್ಸ್ನಿಂದ ತುಂಬಿಕೊಂಡಿತ್ತು. ಅವಳ ಇನೋಸೆನ್ಸ್ ಮುಖವನ್ನೇ ಕೆಲವು ಕ್ಷಣ ದಿಟ್ಟಿಸುತ್ತಿದ್ದವನಿಗೆ ಅವಳ ಮುಖದ ಬದಲು ಮತ್ಯಾರದ್ದೋ ಮುಖ ನೆನಪಾಗುತ್ತಿದ್ದ ಹಾಗೆ ಅವನ ಮುಖ ಕೋಪದಲ್ಲಿ ಬಿಗಿಯಾಗತೊಡಗಿತು.
ಬೇಡ ಬೇಡವೆಂದರೂ ಅವನಿಗೆ ಮತ್ಯಾರದ್ದೋ ಮುಖವೇ ನೆನಪಿಗೆ ಬರುತ್ತಿದ್ದ ಹಾಗೆ ಕೋಪ ತಾರಕಕ್ಕೆ ಏರಿತು. What rubbish! ನಾನು ಒಂದು ಹುಡುಗಿಯನ್ನು ಎತ್ತಿಕೊಳ್ಳೋದು ಅಂದರೆ ಏನು? ಅವಳ ನಿದ್ದೆ ಹಾಳಾಗಬಾರದು ಅಂತ ನಾನು ಇಷ್ಟೆಲ್ಲ ರಿಸ್ಕ್ ತೆಗೆದುಕೊಂಡು ಅವಳನ್ನು ಅತ್ತ ಕಡೆ ಮಲಗಿಸುತ್ತಿದ್ದೀನಾ? ನೋ ಸಾಮ್ರಾಟ್, ಇದು ನಿನ್ನ ಕ್ಯಾರೆಕ್ಟರ್ಗೆ ವಿರುದ್ಧ. ಯಾವುದೇ ಕಾರಣಕ್ಕೂ ಹುಡುಗಿಯರ ಮೇಲೆ ಭಾವನೆಗಳು ನಿನ್ನ ಮನಸ್ಸಿನಲ್ಲಿ ಮೂಡಬಾರದು. ಹುಡುಗಿಯರ ಇನ್ನೋಸೆನ್ಸ್ ಮುಖಕ್ಕೆ, ಅವರ ಸಾಫ್ಟ್ ಮಾತುಗಳಿಗೆ ಮರುಳಾಗಬೇಡ. ಹುಡುಗರ ನಂಬಿಕೆ ಯೋಗ್ಯವಾದವರಲ್ಲ ಅವರು ಎಂದು ಕೋಪದಲ್ಲಿ ಹಲ್ಲು ಕಡಿದವನು ಬಳಿಕ ಸಿರಿಯನ್ನು ಮತ್ತೊಂದು ತುದಿಯ ಬೆಡ್ ಮೇಲೆ ದೊಪ್ಪೆಂದು ಕೆಳಗೆ ಬಿಟ್ಟನು. ಅಷ್ಟೇ, ಇಷ್ಟರವರೆಗೂ ಕಾಣುತ್ತಿದ್ದ ಕನಸಿನ ಜೊತೆಗೆ ಅವಳ ನಿದ್ದೆ ಸಹ ಒಂದೇ ಬಾರಿಗೆ ಹಾರಿಹೋಗಿ ಕೂಡಲೇ ಕಣ್ಣು ಬಿಟ್ಟಿದ್ದಳು. ಎದುರಿಗೆ ಕಣ್ಣನ್ನು ಕೆಂಪಗೆ ಮಾಡಿಕೊಂಡು ಅಷ್ಟು ಹತ್ತಿರದಲ್ಲಿ ಅವಳನ್ನೇ ದುರುದುರು ಎಂದು ದುರುಗುಟ್ಟಿಕೊಂಡು ನೋಡುತ್ತಿದ್ದ ಸಾಮ್ರಾಟ್ ಕಾಣುತ್ತಿದ್ದ ಹಾಗೆ ಮಧ್ಯರಾತ್ರಿ ಎನ್ನುವುದನ್ನು ಲೆಕ್ಕಿಸದೆ ಜೋರಾಗಿ ಕಿರಿಚಿಕೊಂಡಿದ್ದಳು ಸಿರಿ ಗಾಬರಿಯಲ್ಲಿ.